Finally ನಮ್ಮ ಕರ್ನಾಟಕದ ಕಿಂಗ್ ಅಶ್ವಮೇಧ KSRTC finally ಇವತ್ತು ರಿಲೀಸ್ ಆಗಿರುವಂಥದ್ದು. ನಮಸ್ಕಾರ ಎಲ್ಲರಿಗೂ, welcome back new video. ಇವತ್ತು ನೋಡ್ತಾ ಇದ್ರೆ ತುಂಬ ದಿನದಿಂದ ಕಾಯ್ತಾ ಇರುವಂಥ ನಿಮ್ಮ ಮೆಚ್ಚಿನ ಮೋಡ್ ಇವತ್ತು ರಿಲೀಸ್ ಆಗಿರುವಂಥದ್ದು. ಅದೇ ನಮ್ಮ KSRTC Ashwamedha classic bus mod ಇರುತ್ತೆ. ಈ ಒಂದು ಬಸ್ ಮೋಡ್ ಯಾವ ರೀತಿ ಗೇಮಲ್ಲಿ ಡೌನ್ಲೋಡ್ ಮಾಡೋದು ಮತ್ತು ಯಾವ ರೀತಿ ಇನ್ಸ್ಟಾಲ್ ಮಾಡೋದು ಅಂತ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡೋಕೆ ಹೋಗಬೇಡಿ, ವಿಡಿಯೋ ಸ್ಕಿಪ್ ಮಾಡಿದ್ರೆ ಖಂಡಿತ ಅರ್ಥ ಆಗಲ್ಲ. ಮತ್ತು ಇನ್ನೂ ಕೂಡ ನಮ್ಮ ಚಾನಲ್ಗೆ ಯಾರಾದರೂ ಹೊಸಬ್ರು ವಿಡಿಯೋ ನೋಡ್ತಾ ಇದ್ರೆ ಬೇಗ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಇದೇ ರೀತಿ ಹೊಸ ಹೊಸ ವಿಡಿಯೋಸ್ಗಳು ಕನ್ನಡದಲ್ಲಿ ಡೈಲಿ ಬೆಳಗ್ಗೆ 7:00 ಒಂದು ಬರುತ್ತೆ, ಸಂಜೆ 3 ಗಂಟೆಗೆ ಒಂದು ಬರುತ್ತೆ. ಬನ್ನಿ, ಈ ಒಂದು ಮಾಡಲ್ ಏನೆಲ್ಲ ಫೀಚರ್ಸ್ ಎಲ್ಲ ಆ್ಯಡ್ ಮಾಡಿದರೆ ಮತ್ತೆ ಏನೆಲ್ಲ ಆ್ಯಡ್ ಮಾಡಿದ್ರೆ ಅಂತ ನಿಮ್ಗೆ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಫ್ರಂಟ್ ಲುಕ್ಕಲ್ಲಿ ನೋಡೋಣ ಯಾವ ರೀತಿ ಕಾಣಿಸುತ್ತೆ ಅಂದ್ಬಿಟ್ಟು ನೋಡ್ತಾ ಇರೋದು. ಫ್ರಂಟ್ ಲುಕ್ಕಲ್ಲಿ ನಮಗೆ ಈ ರೀತಿ ಇರುವಂತು ನಮಗೆ ಅಲ್ಲಿ ಬಾನೆಟ್ ಓಪನ್ ಆಗುತ್ತೆ. ಬಾನೆಟ್ ಒಳಗಡೆ ಇಂಜಿನಲ್ಲಿ ನಿಮಗೆ ಲೈಟಿಂಗ್ಸ್ ಎಲ್ಲ ಕೊಟ್ಟಿರುವಂಥ ನೋಡ್ತಾ ಇಲ್ಲ. ಅಲ್ಲಿ ಡಿಸೈನ್ ಮತ್ತು ಅಶ್ವಮೇಧ ಎಲ್ಲ ಕೂಡ ರಿಯಲ್ ಲೈಫಲ್ಲಿ ಮತ್ತು LED lights ಆಗಲಿ ಮತ್ತು ಥರ್ಡ್ ಲೈಟ್ಸ್ ಆಗಲಿ ಎಲ್ಲ ಕೂಡ ಸೇಮ್ ರಿಯಲ್ ಲೈಫಲ್ಲಿ ಯಾವ ರೀತಿ ರೆಡಿ ಮಾಡಿರ್ತಾರೆ ಸೇಮ್ ಅದೇ ರೀತಿನೇ ರೆಡಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಮತ್ತು ಸೈಡ್ ಎಲ್ಲ ಮಿರರ್ಸ್ಗೆಲ್ಲ ಒಂದೊಂದು ಗೊಂಡೆ ಕೊಟ್ಟಿದ್ದಾರೆ ನೋಡ್ತಾರೆ, ಅದಕ್ಕೆ ಗೊಂಡೆ ಅಂತಾರೆ, ನೀವೇನಂತಾರೆ ಗೊತ್ತಿಲ್ಲ. ಆ ಮಿರರ್ಸ್ ಸೈಡ್ ಗೊಂಡೆ ಇರುತ್ತೆ ನೋಡ್ತಿಲ್ಲ, ಅದೆಲ್ಲ ಕೂಡ ನೀಟಾಗಿ ವರ್ಕ್ ಆಗುತ್ತೆ. ನಮಗೆ ಬಸ್ನ ಪ್ಲೇ ಮಾಡ್ಬೇಕಾದ್ರೆ ಓಡಿಸ್ಬೇಕಾದ್ರೆ ನಿಮಗೆ ತೋರಿಸ್ತೀನಿ. ನಿಮಗೆ ಫ್ರಂಟ್ ಲುಕ್ಕಲ್ಲಿ ನಿಮಗೆ ಈ ರೀತಿ ಇರುವಂತ ನೋಡ್ತಾ ಇಲ್ಲ, ಮಸ್ತಾಗಿದೆ ಅಂತಾರೆ ಫ್ರಂಟ್ ಲುಕ್ಕಲ್ಲಿ ಅಂತ ಹೇಳ್ಬೋದು. ಯಾಕಂದ್ರೆ ಸೈಡ್ ಲುಕ್ ನೋಡೋಣ, ಸೈಡ್ ಲುಕ್ ನೋಡ್ತಾ ಇರೋದು, ಸೈಡ್ ಲುಕ್ ಕೂಡ ಕ್ರೇಜಿ ಅಂತ ಹೇಳ್ಬೋದು. ನೋಡ್ತಾ ಇಲ್ಲ, ಡೋರ್ ಹತ್ರ ಸ್ವಾಗತ ಅಂತ ಹಾಕಿರುವಂಥದ್ದು ಪಾಯಿಂಟ್ ಟು ಪಾಯಿಂಟು. ಮತ್ತು ಇಲ್ಲಿ KSRTC BS6ದು ಮತ್ತು ಇಲ್ಲಿ ನೋಡ್ತಾ ಇದ್ರಲ್ಲ ಕರಸನಿ ಲೋಗೋ ಕೂಡ ಹಾಕಿರುವಂಥದ್ದು, ಅಶ್ವಮೇಧ ಕ್ಲಾಸಿಕ್ಕು ಎಲ್ಲ ಕೂಡ ಹಾಕಿರುವಂಥದ್ದು ನೋಡ್ತಾ ಇಲ್ಲ. ಸೇಮ್ ನನಗೆ ರಿಯಲ್ ಲೈಫಲ್ಲಿ ಯಾವ ರೀತಿ ಇರುತ್ತೋ ಸೇಮ್ ಅದೇ ರೀತಿಯೇ ಇದೆ. ವೀಲ್ ಕಪ್ ನೋಡ್ತಾ ಇರೋದು ಒಂದು ಸ್ವಲ್ಪ ವೈಟಾಗಿ ಆ್ಯಡ್ ಮಾಡಿದರೆ ಇನ್ನೂ ಕೂಡ ಕ್ರೇಜಿಯಾಗಿ ಕಾಣುತ್ತೆ ಅಂತ ನನ್ನ ಅನಿಸಿಕೆ, ಬಟ್ ನಿಮಗೆ ಗೊತ್ತಿಲ್ಲ. ನೋಡ್ತಾ ಇರೋದು ಪೂರ್ತಿ ಬ್ಲ್ಯಾಕ್ ಆಗಿಬಿಟ್ಟಿದೆ, ಟೈರು ಕೂಡ ಬ್ಲ್ಯಾಕ್ ಆಗಿಬಿಟ್ಟಿದೆ, ವೀಲು ಕೂಡ ಬ್ಲ್ಯಾಕ್ ಆಗಿಬಿಟ್ಟಿದೆ. ರಿಮ್ ಇದೆಯಲ್ಲ, ರಿಮ್ ಅಂತಾರೆ ಅದಕ್ಕೆ ನೋಡ್ತಾ ಇಲ್ಲ. ಈ ಒಂದು ರಿಮ್ ವೈಟಾಗಿ ಕೊಟ್ಟಿದ್ರೆ ಇನ್ನೂ ಕೂಡ ಸ್ವಲ್ಪ ನೀಟಾಗಿ ಇರ್ತಿತ್ತು ಅಂದ್ಕೊಂಡಿದ್ದೀನಿ. ನೋಡ್ತಾ ಇದ್ರಲ್ಲ ಬ್ಲ್ಯಾಕ್ ಆಗಿ ಆಗ್ಬಿಟ್ಟಿದೆ, ನೋಡ್ತಾ ಇರೋದು ಪೂರ್ತಿ ಬ್ಲ್ಯಾಕ್ ಆಗಿಬಿಟ್ಟಿದೆ, ಕಾಣಿಸ್ತಿಲ್ಲ. ಟೈರು ಬ್ಲ್ಯಾಕು, ಅದು ಕೂಡ ಬ್ಲ್ಯಾಕ್ ಆಗಿದೆ ನೋಡ್ತಾ ಇರ್ಬೋದು. ಸೈಡ್ ಲುಕ್ ನಮಗೆ ಈ ರೀತಿ ಇರುವಂಥದ್ದು. ಬ್ಯಾಕ್ ಸೈಡ್ ನೋಡೋಣ, ಬ್ಯಾಕ್ ಸೈಡ್ ಕೂಡ ಕ್ರೇಜಿ ಲುಕ್ ಅಂತ ಹೇಳ್ಬೋದು. ಸೇಮ್ ಏನು ಕೂಡ ಚೇಂಜಸ್ ಇಲ್ಲ, ರಿಯಲ್ ಲೈಫಲ್ಲಿ ಯಾವ ರೀತಿ ಇರುತ್ತೋ ಸೇಮ್ ಅದೇ ರೀತಿನೇ ಇರುವಂತ ನೋಡ್ತಾ ಇಲ್ಲ. KSRTC Ashwamedha classic ನೋಡ್ತಾ ಇಲ್ಲ, KR ನಗರದ ರೂಟಲ್ಲಿ ಓಡಾಡುವಂಥ ಒಂದು ಬಸ್ ಆಗಿರುತ್ತೆ ನೋಡ್ತಾ ಇಲ್ಲ. ಮತ್ತೆ ಒಳಗಡೆ ನೋಡೋಣ ಬನ್ನಿ, ಕ್ಯಾಬಿನಲ್ಲಿ ಯಾವ ರೀತಿ ಕಾಣುತ್ತೆ. ಈ ಸೈಡ್ ನಿಮಗೆ ಕನ್ನಡದಲ್ಲಿ ಇರುವಂಥ, ಆ ಸೈಡ್ ಇಂಗ್ಲೀಷಲ್ಲಿ ಇರುವಂಥದ್ದು, ಏನು ಕೂಡ ಚೇಂಜಸ್ ಇಲ್ಲ ನಮಗೆ. ಇದರಲ್ಲಿ ಏನಪ್ಪ ಅಂದ್ರೆ ಪೂರ್ತಿ ಪ್ಯಾಸೆಂಜರ್ಸ್ ಎಲ್ಲ ಆ್ಯಡ್ ಮಾಡಿರುವಂಥ ನೋಡ್ತಾ ಇರಲ್ಲ. ನಮ್ಮ KSRTC BS6 front ಡೋರಲ್ಲಿ ನಿಮಗೆ ಸ್ವಲ್ಪ ಪ್ಯಾಸೆಂಜರ್ಸ್ ಆ್ಯಡ್ ಮಾಡಿದ್ರು, ಅಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಕೂತಿದ್ರು. ಬಟ್ ಇದರಲ್ಲಿ ನೋಡ್ತಾ ಇರ್ಬೋದು ಅಶ್ವಮೇಧ KSRTCಯಲ್ಲಿ ಪೂರ್ತಿ ಪ್ಯಾಸೆಂಜರ್ಸ್ ನೋಡ್ತಾ ಇರೋದು, ಸೀಟ್ ಫುಲ್ ಕೂಡ ಕೂತಿದ್ರೆ ಅಂತ ಹೇಳ್ಬೋದು. ನೋಡ್ತಾ ಇದ್ರಲ್ಲ ಒಳಗಡೆ ಪೂರ್ತಿ ಪ್ಯಾಸೆಂಜರ್ಸ್ಗಳು ಎಲ್ಲ ಆ್ಯಡ್ ಮಾಡಿದ್ರೆ. ಮತ್ತೆ ತಗಡೆ ನೋಡ್ತಾ ಇರೋದು ಸ್ಟ್ರಕ್ಚರ್ಸ್ ಎಲ್ಲ ನೀಟಾಗಿ ಆ್ಯಡ್ ಮಾಡಿದ್ರೆ ಅಂತ ಹೇಳ್ಬೋದು. ನೋಡ್ತಾ ಇಲ್ಲ ತಗಡೆ ಯಾವ ರೀತಿ ಕಾಣಿಸ್ತಿದೆ, ಬ್ಯಾಕ್ ಸೈಡ್ ನಿಮಗೆಲ್ಲ ಕಂಬಿ ಹತ್ರ ಎಲ್ಲ ಕೂಡ ಚೆನ್ನಾಗಿ ತುಂಬ ರಿಯಲ್ ಲೈಫಲ್ಲಿ ಯಾವ ರೀತಿ ರೆಡಿ ಮಾಡ್ತಾರೆ ಸೇಮ್ ಅದೇ ರೀತಿ ಈ ಒಂದು ಮೋಡ್ ಕೂಡ ರೆಡಿ ಮಾಡಿದ್ದಾರೆ ಅಂತ ಹೇಳ್ಬೋದು. ನೋಡ್ತಾ ಇಲ್ಲ ಕ್ಯಾಬಿನಲ್ಲಿ ಕೂಡ ಗಣೇಶನ ಮೂರ್ತಿ ಕೂಡ ಇಕ್ಕಿರುವಂಥದ್ದು. ಅಲ್ಲಿ ನಿಮಗೆ ಕಂಡಕ್ಟರ್ ಟಿಕೆಟ್ ಹರಿತಾರಲ್ಲ, ಆ ಒಂದು ಟಿಕೆಟ್ ಹರಿಬೇಕಾದ್ರೆ ಒಂದು ಮೀಟರ್ ಇರುತ್ತಲ್ಲ ನೋಡ್ತಾ ಇಲ್ಲ, ಆ ಮಿಷಿನ್ ಏನು ಅಂತಾರಲ್ಲ ಆ ಒಂದು ಮಿಷಿನ್ ಕೂಡ ಇರುವಂಥದ್ದು. ಮತ್ತು BS6 ನಿಮಗೆ ಸ್ಟೇರಿಂಗ್ ವೀಲ್ ಕೂಡ ಇರುವಂಥದ್ದು ನೋಡ್ತಾ ಇಲ್ಲ. ನಿಮಗೆ ಸ್ಪೀಡ್ ಮೋಟರ್ ಎಲ್ಲ ಕೂಡ ನಿಮಗೆ ಆರಾಮಾಗಿ ವರ್ಕ್ ಆಗುತ್ತೆ ನೋಡ್ತಾ ಇರೋದು. ನಾನು ರೇಸ್ ಕೊಡ್ತಾ ಇದ್ದೀನಿ, ಅಲ್ಲಿ ನೋಡ್ತಾ ಇರೋದು ಮೀಟರ್ ಹೇಗೆ ತಿರುಗ್ತದೆ ನೋಡ್ತಾ ಇರೋದು, ಕಿಲೋಮೀಟರ್ ನೋಡ್ತಾ ಇಲ್ಲ ತಿರುಗ್ತದೆ ತುಂಬ ನೀಟಾಗಿ. ಒಂದೊಂದು ಮೋಡಲ್ಲಿ ಅಲ್ಲಿ ನೋಡ್ತಾ ಇರೋದು ರೇಸ್ 70-100 ಇರುತ್ತಲ್ಲ, ಅದು ವರ್ಕ್ ಆಗೋದಿಲ್ಲ. ಒಂದು ಮೋಡ್ ರೆಡಿ ಮಾಡ್ತೀವಿ. ಈಗ ನೋಡ್ತಾ ಇರೋದು ಈ ಒಂದು ಮೋಡಲ್ಲಿ ಆ ಒಂದು ರೇಸು ಕೂಡ ವರ್ಕ್ ಆಗುವಂಥದ್ದು, ಎಷ್ಟು ಸ್ಪೀಡಲ್ಲಿ ಹೋಗ್ತಾ ಇದೆ ಅಂದ್ಬಿಟ್ಟು ನೋಡ್ತಾ ಇಲ್ಲ ಗುರು. ಈ ಒಂದು ಸಸ್ಪೆನ್ಷನ್ ಎಲ್ಲ ವಿಷಯಕ್ಕೆ ಬರೋದಾದ್ರೆ ನಮ್ಮ KSRTC BS6 ಇದೆಯಲ್ಲ, ಸೇಮ್ ಅದೇ ರೀತಿ ಇದೆ ಗುರು. ನೋಡ್ತಾ ಇರೋದು ಅದು ಓಡ್ಸೋಕೇನೋ ಇದು ಓಡ್ಸೋಕೇನೋ ನೋಡ್ತಾ ಇಲ್ಲ, ತುಂಬ ಚೆನ್ನಾಗಿ ಎರಡು ಒಳ್ಳೆ ಮೋಡಾಗಿ ಕೊಟ್ಟಿದ್ದಾರೆ ಗುರು ನಮ್ಮ ಕರ್ನಾಟಕಕ್ಕೆ ನೋಡ್ತಾ ಇಲ್ಲ. KSRTC BS6 front door ಒಂದು ಒಳ್ಳೆ ಮೋಡ್ ಕೊಟ್ಟಿದ್ದಾರೆ. ಮತ್ತು ಅಶ್ವಮೇಧ KSRTC classic bus ಇದು ಕೂಡ ಒಂದು ಒಳ್ಳೆ ಮೋಡಾಗಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ನೋಡ್ತಾ ಇಲ್ಲ, ಸೂಪರ್ ಆಗಿದೆ. ಸಸ್ಪೆನ್ಷನ್ ಎಲ್ಲ ಕೂಡ ವಿಷಯಕ್ಕೆ ಬರೋದಾದರೆ ಚೆನ್ನಾಗಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಮತ್ತು ನೋಡ್ತಾ ಇರೋದು ಮುಂದೆ ಗೊಂಡೆ ಇದೆಯಲ್ಲ, ಒಂದು ಗೊಂಡೆ ಕೂಡ ಎಲ್ಲ ವರ್ಕ್ ಅಂತ ನೋಡ್ತಾ ಇರೋದು, ಅಳ್ಳಾಡ್ತಿದೆ ನೋಡ್ತಾ ಇದೆಯಲ್ಲ, ಸೂಪರ್ ಆಗಿದೆ. ಕ್ಯಾಬಿನಲ್ಲಿ ಕೂಡ ಎಲ್ಲರೂ ಕೂಡ ಡೌನ್ಲೋಡ್ ಮಾಡ್ಕೊಳ್ಳಿ. ಅಲ್ಲಿ ಮೇಲೆ 1 2 3 ಅಂತ ಕಾಣ್ತಿದೆಯಲ್ಲ, ಅನಿಮೇಷನ್ ಕೀಗಳು ಅಂತಾರೆ ಅದಕ್ಕೆ. ನೀವು ಒಂದೇದು ಕ್ಲಿಕ್ ಮಾಡಿದ್ರೆ ನಿಮಗೆ ಸೈಡ್ ಇದೆಯಲ್ಲ ನೋಡ್ತಾ ಇರ್ಬೋದು, ಸೈಡ್ ವಿಂಡೋಸ್ ಇದೆಯಲ್ಲ, ಈ ಒಂದು ವಿಂಡೋಸ್ ಕೂಡ ಓಪನ್ ಆಗುವಂಥ ನೋಡ್ತಾ ಇಲ್ಲ, ವಿಂಡೋಸ್ ಎಲ್ಲ ಓಪನ್ ಆಗುವಂಥದ್ದು. ಮತ್ತು ಎರಡನೇದು ಕ್ಲಿಕ್ ಮಾಡಿದ್ರೆ ಮುಂದೆ ಬಾನೆಟ್ ಇದೆಯಲ್ಲ ನೋಡ್ತಾ ಇರ್ಬೋದು, ಬಾನೆಟು ಓಪನ್ ಆಗುವಂಥ ನೋಡ್ತಾ ಇಲ್ಲ. ಎರಡನೇದು ನಾನು ಕ್ಲಿಕ್ ಮಾಡಿದ ತಕ್ಷಣ ಮುಂದೆ ಬಾನೆಟು ಓಪನ್ ಆಗುವಂಥದ್ದು. ಮತ್ತು ಮೂರನೇದು ಕ್ಲಿಕ್ ಮಾಡಿದ್ರೆ ಸೈಡು ನೋಡ್ತಾ ಇರ್ಬೋದು ಡೋರ್ ಇದೆ, ಡ್ರೈವರ್ ಡೋರು, ಮತ್ತು ಬ್ಯಾಕ್ ಸೈಡ್ ಎಮರ್ಜೆನ್ಸಿ ಡೋರ್ ಇದೆಯಲ್ಲ, ಈ ಒಂದು ಎಮರ್ಜೆನ್ಸಿ ಡೋರ್ ಕೂಡ ಓಪನ್ ಆಗುವಂಥದ್ದು. ನಿಮಗೆ ಸೈಡ್ ಇಲ್ಲಿ ನೋಡ್ತಾ ಇರ್ಬೋದು ಡಿಕ್ಕಿ ಇಡೋದು ಅದೆಲ್ಲ ಕೂಡ ಓಪನ್ ಆಗುತ್ತೆ. ಈ ಸೈಡ್ ನೋಡ್ತಾ ಇರ್ಬೋದು ಬ್ಯಾಟ್ರಿ ಕೂಡ ಎಲ್ಲ ಆ್ಯಡ್ ಮಾಡಿರೋಂಥದ್ದು. ಮತ್ತು ಲಗೇಜ್ ನೋಡ್ತಾರೆ ಗುರು, ನೀವು ಮೂರನೇ ಅನಿಮೇಷನ್ ಕೀಯಲ್ಲಿ ಇದೆಲ್ಲ ಕೂಡ ವರ್ಕ್ ಆಗುತ್ತೆ ನೋಡ್ತಾರೆ. ಬ್ಯಾಕ್ ಸೈಡ್ ನಿಮಗೆ ಲಗೇಜ್ ಇಡುವಂಥದ್ದು, ಡಿಕ್ಕಿ ಎಲ್ಲ ಇದೆಯಲ್ಲ, ಈ ಒಂದು ಲಗೇಜ್ ಇಡುವಂಥದ್ದು ನೋಡ್ತಾರೆ. ಬ್ಯಾಟ್ರಿ ಕೂಡ ಆ್ಯಡ್ ಮಾಡಿದ್ರೆ ನಮ್ಮ KSRTC BS6 front ಡೋರಲ್ಲೂ ಕೂಡ ಬ್ಯಾಟ್ರಿನ ಆ್ಯಡ್ ಮಾಡಿರ್ತಾರೆ. ನೀವೆಲ್ಲ ಕೂಡ ನೋಡಿದ್ರೆ ಅನ್ಕೊಂಡಿದ್ದೀನಿ. ಮತ್ತು ಬಾಕ್ಸ್ಗಳು ಲಗೇಜ್ ಕೂಡ ಎಲ್ಲ ಆ್ಯಡ್ ಮಾಡಿರುವಂಥದ್ದು. ಇಷ್ಟು ಕೂಡ ಈ ಒಂದು ಬಸ್ಸಲ್ಲಿ ಫ್ಯೂಚರ್ಸ್ ಇರುವಂಥದ್ದು. ಓಕೆ, ಈ ಒಂದು ಮೋಡ್ ಬಗ್ಗೆ ನಿಮ್ಮ ಅನಿಸಿಕೆನ ತೇಡೆ ಕಮೆಂಟ್ ಹಾಕಿದ್ರು. ತುಂಬ ಜನ ಕಮೆಂಟ್ ಹಾಕಲ್ಲ, ನಿಮ್ಮ ಅನಿಸಿಕೆ ಏನು ಅನಿಸ್ತು ಪಟಾಫಟ ಅಂತ ತೇಡೆ ಕಮೆಂಟ್ ಹೊಡಿ. ನೀವು ಕಮೆಂಟ್ ಸೆಕ್ಷನ್ ಕಿತ್ಕೊಂಡು ಹೋಗಿರ್ಬೇಕು, ಹಂಗೆ ಹೊಡೀರಿ ಕಮೆಂಟ್ ಹೇಳ್ತೀನಿ. ನೀವು ಯಾವುದೇ ಒಂದು ಕಮೆಂಟೇ ಕೂಡ ರಿಪ್ಲೈ ಮಾಡೇ ಮಾಡ್ತೀನಿ ನಾನು. ಕಮೆಂಟ್ಸ್ ಹಾಕಿ ನಿಮ್ಗೆ ಈ ಒಂದು ಮೋಡಲ್ಲಿ ಏನು ಇಷ್ಟ ಆಯಿತು, ಏನು ಫೀಚರ್ಸ್ ಇಷ್ಟ ಆಯಿತು, ಮತ್ತು ಯಾವ್ದು ಅನಿಮೇಷನ್ ಕೀ ಇಷ್ಟ ಆಯ್ತು ನಿಮಗೆ ಅಂತ ನಿಮಗೆಲ್ಲ ಕೂಡ ಕಮೆಂಟ್ ಇರುತ್ತೆ, ತರ್ಡ್ ಕಮೆಂಟ್ ಹೊಡೀರಿ ನೋಡ್ತಾ ಇರಲ್ಲ. ಸೊ ಓಕೆ, ಯಾವ ರೀತಿ ಡೌನ್ಲೋಡ್ ಮಾಡೋಂತ ತಿಳಿಸ್ಕೊಡ್ತೀನಿ. ದಯವಿಟ್ಟು ಈ ಒಂದು ಮೋಡ್ ಬಗ್ಗೆ ನಿಮ್ಮ ಅನಿಸಿಕೆನ ತರ್ಡ್ ಕಮೆಂಟ್ ಮಾಡಿ. ಕಮೆಂಟೇ ಮಾಡಲ್ಲ ಗುರು, ಆದಷ್ಟು ಕಮೆಂಟ್ ಮಾಡಿರಿ, ಈ ಒಂದು ಮೋಡ್ ಹೇಗಿದೆ ಅಂತ ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಚಾನಲ್ ದಯವಿಟ್ಟು ಯಾರಾದರೂ ಹೊಸೊಬ್ಬರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಇದೇ ರೀತಿ ಹೊಸ ಹೊಸ ವೀಡಿಯೋಸ್ಗಳು ಕನ್ನಡದಲ್ಲಿ ಬರೋದು ಬರುತ್ತೆ. ಓಕೆ ಫ್ರೆಂಡ್ಸ್, ಬನ್ನಿ ಇವಾಗ ಈ ಒಂದು ಮೋಡ್ನ ಯಾವ ರೀತಿ ಡೌನ್ಲೋಡ್ ಮಾಡೋದು ಮತ್ತು ಯಾವ ರೀತಿ ಗೇಮ್ಗೆ ಅಪ್ಲೈ ಮಾಡೋಂತ ತಿಳಿಸ್ಕೊಡ್ತೀನಿ. ಮತ್ತು ಇನ್ನೂ ಯಾರೆಲ್ಲ ಗೇಮ್ ಡೌನ್ಲೋಡ್ ಮಾಡಿಲ್ಲ ಅಂದರೆ ಗೇಮ್ ಇವಾಗ ಏನು ಸ್ಕ್ರೀನಲ್ಲಿ ತೋರಿಸ್ತಾ ಇಲ್ಲ, ಇದೇ ಒಂದು ಗೇಮ್ ಬರುತ್ತೆ. ಈ ಒಂದು ನಾವು ಗೇಮ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಗೇಮ್ ಜೊತೆಗೆ ನಮ್ಗೆ ಇನ್ನೊಂದು ಅಪ್ಲಿಕೇಶನ್ ಬೇಕಾಗುತ್ತೆ, ಅದೇ ಒಂದು ಜಡಾತ್ರಪ್ಪ ಅಪ್ಲಿಕೇಶನ್. ನೀವು ಅಪ್ಲಿಕೇಶನ್ ಕೂಡ ತೋರಿಸ್ತಾ ಇದ್ದೀನಿ ನಿಮಗೆ, ಆ ಒಂದು ಅಪ್ಲಿಕೇಶನ್ ಕೂಡ ಡೌನ್ಲೋಡ್ ಮಾಡ್ಕೊಳ್ಳಿ. ಯಾಕಂದ್ರೆ ಇವೆರಡು ಕೂಡ ಡೌನ್ಲೋಡ್ ಮಾಡ್ಕೊಂಡು ಇಕ್ಕಂದ್ರಿ ನಾನು ಯಾವ ರೀತಿ ಗೇಮಲ್ಲಿ ಈ ಒಂದು ಬಸ್ನ ಅಪ್ಲೈ ಮಾಡೋಂತ ತಿಳಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ನೀವು ಕೂಡ ಅಶ್ವಮೇಧ ಕ್ಲಾಸಿಕ್ ಬಸ್ನ ನೀವು ಡೌನ್ಲೋಡ್ ಮಾಡ್ಬೇಕಂದ್ರೆ ನನ್ನ ಒಂದು ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಇವಾಗ ಏನು ನೋಡ್ತಾ ಇದ್ದಾರೆ ನನ್ನ ವಿಡಿಯೋ, ಇದೇ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ Ashwamedha classic bus mod download video link ಅಂತ ನಿಮ್ಗೊಂದು ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ, ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇವರ ಒಂದು ಚಾನಲ್ ಓಪನ್ ಆಗುತ್ತೆ. The road worst modes ಅವ್ರ ಚಾನಲ್ ಓಪನ್ ಆಗುತ್ತೆ. ನಾವು ಇಲ್ಲಿಂದ ಈ ಒಂದು ಅಶ್ವಮೇಧ ಕ್ಲಾಸಿಕ್ ಬಸ್ನ ನಾವು ಡೌನ್ಲೋಡ್ ಮಾಡಬೇಕಾಗುತ್ತೆ. ಈ ಒಂದು ಬಸ್ ಲಿಂಕ್ ನಾವು ಡೌನ್ಲೋಡ್ ಮಾಡ್ತೀವಲ್ಲ, ಈ ಒಂದು ಲಿಂಕ್ಗೆ ಪಾಸ್ವರ್ಡ್ ಕೊಟ್ಟಿರುವಂಥದ್ದು. ಇವಾಗ ನಾವು ಅಶ್ವಮೇಧ ಕ್ಲಾಸಿಕ್ ಬಸ್ನ ಲಿಂಕ್ ಮೂಲಕ ಕೊಟ್ಟಿದ್ದಾರಲ್ಲ, ಆ ಒಂದು ಲಿಂಕ್ ಮೂಲಕ ನಾವು ಡೌನ್ಲೋಡ್ ಮಾಡ್ತೀವಲ್ಲ, ಆ ಒಂದು ಲಿಂಕ್ಗೆ ಪಾಸ್ವರ್ಡ್ ಕೊಟ್ಟಿರುವಂಥದ್ದು. ಪಾಸ್ವರ್ಡ್ ಎಲ್ಲಿ ಸಿಗುತ್ತೆ ಊರು ಅಂತಂದರೆ, ಇವಾಗ ಏನು ನೋಡ್ತಾ ಇವರ ಒಂದು ವಿಡಿಯೋ 8 ನಿಮಿಷ 52 ಸೆಕೆಂಡ್ ಇದೆಯಲ್ಲ, ಇವರ ಒಂದು ವಿಡಿಯೋ ನೀವು ಪೂರ್ತಿ ನೋಡಿದ್ರೆ ನಿಮಗೆ ಆ ಪಾಸ್ವರ್ಡ್ ಸಿಗುತ್ತೆ ಗುರು. ಇವರ ಒಂದು ವಿಡಿಯೋ ನೀಟಾಗಿ ನೋಡಿ ಪಾಸ್ವರ್ಡ್ ಸಿಗುತ್ತೆ ನಿಮಗೆ. ಪಾಸ್ವರ್ಡ್ ತೊಗೊಳ್ಳಿ, ಸ್ಕ್ರೀನ್ಶಾಟ್ ತೊಗೊಳ್ಳಿ, ನೀವು ಮುಂದೆ ಎಲ್ಲ ಹಾಕ್ಬೇಕಂತ ನಾನು ಹೇಳ್ತೀನಿ, ಓಕೆನಾ. ನೀವು ಸಿಂಪಲಾಗಿ ಏನು ಮಾಡ್ಬೇಕಪ್ಪ ಅಂದರೆ, ಕಮೆಂಟ್ಸಲ್ಲಿ ಲಿಂಕ್ ಕೊಟ್ಟಿದ್ದಾರೆ ಅವ್ರು, ಓಕೆನಾ. ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿಲ್ಲ, ಕಮೆಂಟ್ಸಲ್ಲಿ ಕೊಟ್ಟಿದ್ದಾರೆ, ಕರೆಕ್ಟಾಗಿ ನೋಡ್ಕೊಳ್ಳಿ. ಆಮೇಲೆ ಡಿಸ್ಕ್ರಿಪ್ಷನ್ ಓಪನ್ ಮಾಡಬೇಡಿ, ಕಮೆಂಟ್ಸಲ್ಲಿ ಲಿಂಕ್ ಹಾಕಿರುವಂಥದ್ದು. ಆ ಒಂದು ಕಮೆಂಟ್ ಸೆಕ್ಷನ್ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿದ ತಕ್ಷಣ ಇವ್ರು ನೋಡ್ತಾರೆ ಇಲ್ಲಿ ಡೌನ್ಲೋಡ್ ಲಿಂಕ್ ಅಂತ ತೆಗಡೆ ಕಾಣ್ತಿದೆ, ಓಕೆನಾ. ಇವರು ಪಿನ್ ಮಾಡಿಲ್ಲ, ಅಲ್ಲಿ ಪಿನ್ ಮಾಡಿದ್ರೆ ನಿಮಗೆ ಸ್ಟಾರ್ಟಿಂಗ್ ಎಲ್ಲ ಬರುತ್ತೆ, ನೋಡ್ತಾ ಇಲ್ಲ. ಯಾರೆಲ್ಲ ಲೇಟಾಗಿ ನೋಡ್ತಾ ಇದ್ರೆ ನನ್ನ ಒಂದು ವಿಡಿಯೋನ ಒಂದು ವಾರ, 2-3 ವಾರ, ಒಂದು ತಿಂಗಳು ಬಿಟ್ಟು ವಿಡಿಯೋ ನೋಡ್ತಾ ಇದ್ರೆ ಒಂದೊಂದ್ಸಲ ಕಮೆಂಟಲ್ಲಿ ಪಿನ್ ಮಾಡಿದ್ರೆ ಸ್ಟಾರ್ಟಿಂಗಲ್ಲಿ ಇರುತ್ತೆ. ಪಿನ್ ಮಾಡಿಲ್ಲ ಅಂದರೆ ಯಾರೆಲ್ಲ ವ್ಯೂವರ್ಸ್ ಎಲ್ಲ ಕಮೆಂಟ್ ಹಾಕ್ತಾರಲ್ಲ, super bro, thank you so much bro, happy bro ಅಂತ ಹಾಕಿರ್ತಲ್ಲ, ಅವ್ರದ್ದೆಲ್ಲ ಸ್ಟಾರ್ಟಿಂಗ್ ಎಲ್ಲ ಬಂದಿರುತ್ತೆ, ನೋಡ್ತಾ ಇರ್ಬೋದು. ಇವಾಗ ಇಬ್ಬರದು ಕಮೆಂಟು ಸ್ಟಾರ್ಟಿಂಗ್ ಎಲ್ಲ ಬಂದಿದೆ. ಡೌನ್ಲೋಡ್ ಲಿಂಕ್ ಹಾಕಿರೋದು ಮೂರನೇ ಕಮೆಂಟಲ್ಲಿ ಬಂದಿದೆ, ನೋಡ್ತಾ ಇರ್ಬೋದು. ಇದು ಒಂದೊಂದ್ಸಲ ಪೂರ್ತಿ ತಾಡೆ ಬಂದಿರುತ್ತೆ, ಎಲ್ಲಾದ್ರೂ ಹಾಕಿರುತ್ತೆ, ನೋಡ್ತಾ ಇರ್ಬೋದು. ಎಲ್ಲರ ಮಧ್ಯದಲ್ಲಿ ತಾಡೆ ಇರುತ್ತೆ. ಕಮೆಂಟ್ ಮಾಡಿದ್ರೆ, ಪಿನ್ ಮಾಡಿದರೆ ಕಮೆಂಟು ಅಲ್ಲಿ ಮೇಲೆ ಇರುತ್ತೆ ಅದು. ನೀವು ಸ್ವಲ್ಪ ನೀಟಾಗಿ ಇಲ್ಲಿ ಚೆಕ್ ಮಾಡ್ಕೊಂಬಿಟ್ಟು ನೀವು ಇಲ್ಲಿ ಇರುತ್ತೆ ಲಿಂಕ್, ನೀವು ಡೌನ್ಲೋಡ್ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡ್ಬೇಕು ಹೋದಾಗ ಆ ಒಂದು ಡೌನ್ಲೋಡ್ ಲಿಂಕ್ ಅಂತಿದೆಯಲ್ಲ, ಆ ಒಂದು ಡೌನ್ಲೋಡ್ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಡೌನ್ಲೋಡ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಅವರ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಆರಾಮಾಗಿ ಕೂಲಾಗಿ ಅವ್ರು ಡೌನ್ಲೋಡ್ ಮಾಡ್ಕೊಳ್ಳಿ, ಓಕೆನಾ. ಅರ್ಜೆಂಟ್ ಪಡೋಕೆ ಹೋಗಬೇಡಿ. ಆದ್ಮೇಲೆ ನಮಗೆ ಈ ರೀತಿ ಓಪನ್ ಆಗುತ್ತೆ. ನೀವು ಸಿಂಪಲಾಗಿ ಏನು ಮಾಡೋ ಅವಶ್ಯಕತೆ ಇಲ್ಲ. ಸ್ವಲ್ಪ ತೇಡ ಬನ್ನಿ, ನೋಡ್ತಾ ಇರ್ಬೋದು. ಇಲ್ಲಿ ತೇಡ ಬಂದಮೇಲೆ ಇಲ್ಲಿ ನೋಡ್ತಾ ಇರ್ಬೋದು ಮೋಡ್ ಲಿಂಕ್ ಅಂತಿದೆ, ಮತ್ತು ಟೆಂಪ್ಲೇಟ್ ಲಿಂಕ್ ಅಂತಿದೆ, ಮತ್ತು ಲಿವರಿ ಲಿಂಕ್ ಅಂತಿದೆ, ಕಾಣಿಸ್ತಿದೆ ನಿಮಗೆ. ಇಲ್ಲಿ ನೋಡ್ತಾ ಇರ್ಬೋದು. ಫಸ್ಟ್ ನಾವು ಏನು ಮಾಡ್ಬೇಕಪ್ಪ ಅಂದ್ರೆ ಇಲ್ಲಿ ಮೇಲೆ ಇದೆ ನೋಡ್ತಾ ಇರ್ಬೋದು, ಸಬ್ಸ್ಕ್ರೈಬ್ ಟು ಅನ್ಲಾಕ್ ಅಂತಿದೆಯಲ್ಲ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಯಾರ ಮಾರ್ಕೆಲ್ಲ ಹಾಕ್ತಾ ಇರ್ತೀನಿ, ಅಬ್ಸರ್ವ್ ಮಾಡಿ. ಆದಮೇಲೆ the road worst modes ಅವ್ರ ಚಾನಲ್ ಓಪನ್ ಆಗುತ್ತೆ. ನೀವು ಯಾಕಪ್ಪ ಹಿಂಗೆ ಓಪನ್ ಐತೆ ಅಂದರೆ, ಇವರ ಒಂದು ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಬೇಕಂತ ಏನಂತ ಕೊಟ್ಟಿದ್ರು, ಸಬ್ಸ್ಕ್ರೈಬ್ ಟು ಅನ್ಲಾಕ್ ಅಂತಿದೆಯಲ್ಲ, ಸಬ್ಸ್ಕ್ರೈಬ್ ಮಾಡಿದ್ರೆ ಮಾತ್ರ ಲಿಂಕ್ ಓಪನ್ ಆಗುವಂಥದ್ದು. ನೀವೇನಾದರೂ ಇವರ ಒಂದು ಚಾನಲ್ ಫಸ್ಟೇ ಸಬ್ಸ್ಕ್ರೈಬ್ ಮಾಡಿದರೆ ಅನ್ಸಬ್ಸ್ಕ್ರೈಬ್ ಮಾಡಿ. ನಾನು ಕೂಡ ಸಬ್ಸ್ಕ್ರೈಬ್ ಮಾಡಿದ್ದೀನಿ, ಇವಾಗ ನೋಡ್ತಾ ಇರ್ಬೋದು. ಅದ್ರ ಮೇಲೆ ಇನ್ನೊಂದ್ಸಲ ಕ್ಲಿಕ್ ಮಾಡ್ತೀನಿ, ಅನ್ಸಬ್ಸ್ಕ್ರೈಬ್ ಅಂತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇನ್ನೊಂದ್ಸಲ ಸಬ್ಸ್ಕ್ರೈಬ್ ಮೇಲೆ ಕ್ಲಿಕ್ ಮಾಡ್ತೀನಿ, ಇನ್ನೊಂದ್ಸಲ ಅದ್ರ ಮೇಲೆ ಕ್ಲಿಕ್ ಮಾಡಿ ಆಲ್ ಮೇಲೆ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಲ್ ಮೇಲೆ ಸೆಲೆಕ್ಟ್ ಮಾಡ್ಕೊಂಡ್ರೆ ಮುಗ್ದೋಯ್ತು. ಅವರ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ದಂಗೆ. ಯಾರಿಗೆಲ್ಲ ಸಬ್ಸ್ಕ್ರೈಬ್ ಮಾಡೋದು ಗೊತ್ತಿಲ್ಲ ಅಂದರೆ ಸೇಮ್ ಇವಾಗ ನಾನು ಸಬ್ಸ್ಕ್ರೈಬ್ ಮಾಡಿ ಇದೇ ರೀತಿ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ರಪ್ಪ. ತುಂಬ ಜನ ವೀಡಿಯೋ ನೋಡ್ತಾರೆ, ಬಟ್ ಕನ್ನಡ ಬಸ್ಸಿಡ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದೇ ಕಮ್ಮಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಕೊಡಿ. ಇವಾಗ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ನೋಡ್ತಾರೆ ಡೈರೆಕ್ಟಾಗಿ ನಾವು ಓಪನ್ ಮಾಡ್ತಾ ಈ ರೀತಿ ಬ್ಯಾಕ್ ಬಂದು ನೀವು ಈ ರೀತಿ ಬರ್ಬೇಕು ಅಂತ ನೋಡ್ತಾ ಇಲ್ಲ. ಈ ರೀತಿ ಬಂದ್ಬಿಟ್ಟು ಈ ಒಂದು ಲಿಂಕ್ನ ನೀವು ಈ ರೀತಿ ಈ ಪೇಜ್ನ ನೀವು ಓಪನ್ ಮಾಡಿದ ತಕ್ಷಣ ನಮ್ಗೆ ಏನು ಸಿಗುತ್ತೆ ಅಂದರೆ ಇಲ್ಲಿ ಮೋಡು ಡೌನ್ಲೋಡ್ ಲಿಂಕ್ ಅಂತಿದೆ, ಮತ್ತು ನಾವು ಲಿವರೀಸ್ನ ಡೌನ್ ಮಾಡೋಕೆ ಹೋಗುತ್ತೆ. KSRTC ಇದೆ, ಕ್ಲಾಸಿಕ್ ಇದೆ, ನೋಡ್ತಾ ಇಲ್ಲ. ಫಸ್ಟ್ ನಾವು ಮೋಡ್ ಲಿಂಕ್ ಡೌನ್ ಮಾಡೋಣ, ಆಮೇಲೆ ಲಿವರಿ ಡೌನ್ ಮಾಡೋಣ. ಈಗ ಮೋಡ್ ಲಿಂಕ್ ಅಂತಿಲ್ಲ, ಆ ಒಂದು ಮೋಡ್ ಡೌನ್ಲೋಡ್ ಅಂತಿಲ್ಲ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಪಾಸ್ವರ್ಡ್ ಕೇಳುತ್ತೆ. ನಾನು ಹೇಳಿದ್ನಲ್ಲ ಆವಾಗಲೂ ಅವರ ಒಂದು ವಿಡಿಯೋದಲ್ಲಿ ಪಾಸ್ವರ್ಡ್ ಬರುತ್ತೆ, ನೀವು ಸ್ಕ್ರೀನ್ಶಾಟ್ ತೊಗೊಂಡು ಇಟ್ಕೊಂಡಿರಿ ಆ ಒಂದು ಪಾಸ್ವರ್ಡ್ ಅಂತ ಹೇಳಿದ್ನಲ್ಲ, ಅದೇ ಒಂದು ಪಾಸ್ವರ್ಡ್ ನೀವು ಲಾಕ್ಬೇಕಾಗುತ್ತೆ. ಇಲ್ಲಿ ಪಾಸ್ವರ್ಡ್ ಅಂತ ಕಾಣ್ತಿದಿಲ್ಲ, ನೀವು ಅದ್ರ ಮೇಲೆ ಕ್ಲಿಕ್ ಬ್ಯಾಕ್ ಬಂದ್ಬಿಟ್ಟು ಇಲ್ಲಿ ನೀವು ಪಾಸ್ವರ್ಡ್ ಟೈಪ್ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ನಾನು ಹಾಕ್ತೀನಿ ಪಾಸ್ವರ್ಡ್ ಇವಾಗ.
ಇವಾಗ ನೋಡಿ, ನಾನು ಪಾಸ್ವರ್ಡ್ ಹಾಕಿದ್ದೀನಿ. ಪಾಸ್ವರ್ಡ್ ಹಾಕಿದ್ಮೇಲೆ ಇಲ್ಲಿ ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಅಂತ ಇರುತ್ತೆ. ಆ ಒಂದು ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನೋಡ್ತಾ ಇರ್ಬೋದು, ಡೌನ್ಲೋಡ್ ಲಿಂಕ್ is ready ಅಂತ ಬರುತ್ತೆ. ಈ ಒಂದು ಡೌನ್ಲೋಡ್ ಲಿಂಕ್ is ready ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಬೇಕನ್ನ ಅದ್ರ ಮೇಲೆ ಕ್ಲಿಕ್ ಮಾಡಿ. ಈ ಥರ ಅಲ್ಟರ್ನೇಟ್ ಪೇಜ್ ಬಂತಂದ್ರೆ ಒಂದು ಬ್ಯಾಕ್ ಬನ್ನಿ. ಒಂದು ಬ್ಯಾಕ್ ಬಂದ ತಕ್ಷಣ ನೋಡ್ತಾ ಇರೋದು ರಾಂಗ್ ಪಾಸ್ವರ್ಡ್ ಅಂತ ಬರ್ತದೆ. ನೀವು ನೀಟಾಗಿ ಹಾಕ್ಬೇಕಾಗುತ್ತೆ. ಬೇಕನ್ನ ಇನ್ನೊಂದ್ಸಲ ನಾನು ಪಾಸ್ವರ್ಡ್ ಹಾಕ್ತೀನಿ. ನೋಡ್ತಾ ಇರ್ಬೋದು, ಇನ್ನೊಂದ್ಸಲ ಪಾಸ್ವರ್ಡ್ ಹಾಕಿದ್ದೀನಿ, 5 ಸೆಕೆಂಡ್ ಬಂದಿದೆ. ಅದಾದಮೇಲೆ ಡೌನ್ಲೋಡ್ ಲಿಂಕ್ is ready ಅಂತ ಬರುತ್ತೆ. ಡೌನ್ಲೋಡ್ ಲಿಂಕ್ is ready ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಮಗೆ ನೋಡ್ತಾ ಇರ್ಬೋದು ಸ್ಟಾರ್ಟ್ ಡೌನ್ ಅಂತ ಬರುತ್ತೆ. ನೀವು ಸ್ಟಾರ್ಟ್ ಡೌನ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ನೋಡ್ತಾ ಇರ್ಬೋದು, ಈ ಥರ ಅಲ್ಟರ್ನೇಟ್ ಪೇಜ್ ಎಲ್ಲ ಬಂತಂದ್ರೆ ಒಂದು ಬ್ಯಾಕ್ ಬನ್ನಿ. ಇಲ್ಲಾಂದ್ರೆ ನೋಡ್ತಾ ಇರ್ಬೋದು, ಮೇಲೆ ಡೌನ್ಲೋಡಿಂಗ್ ಫೈಲು ರೆಡಿ ಆಗ್ತಿದೆ. ಅದು ಪೂರ್ತಿ ನೀವು ಡೌನ್ಲೋಡ್ ಆಗಂಟೆ ನೀವು ಕಾಯಿರಿ.
ಮೋಡನ್ನ ಪೂರ್ತಿ ಡೌನ್ಲೋಡ್ ಮಾಡ್ಕೊಂಡ್ಮೇಲೆ ನೀವು ಮತ್ತೆ ಅದೇ ಲಿಂಕ್ನ ಓಪನ್ ಮಾಡ್ಕೊಳ್ಳಿ. ಯಾಕಂದರೆ ಈ ಒಂದು ಲಿವರಿ ಫೋಟೋ ಕೂಡ ನಾವು ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ ಪೇಂಟು. ನೀವು ಕಮೆಂಟ್ ಸೆಕ್ಷನ್ ಓಪನ್ ಮಾಡ್ಕೊಳ್ಳಿ, ಮತ್ತೆ ಡೌನ್ಲೋಡ್ ಲಿಂಕ್ ಅಂತಿಲ್ಲ, ಒಂದು ಡೌನ್ಲೋಡ್ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ, ಮತ್ತೆ ಅದೇ ಲಿಂಕ್ ಓಪನ್ ಆಗುವಂಥದ್ದು. ನಾವು ಆವಾಗಲೇ ಮೋಡು ಡೌನ್ಲೋಡ್ ಮಾಡಿದೀವಿ, ಯಾಕಂದ್ರೆ ನಾವು ಇವಾಗ ಲಿವರಿ ಫೋಟೋ ಕೂಡ ಡೌನ್ಲೋಡ್ ಮಾಡ್ಕೋಬೇಕಾಗುತ್ತಲ್ಲ, ಮತ್ತೆ ಅದೇ ಲಿಂಕ್ ಓಪನ್ ಆಗುತ್ತೆ. ತರ್ಡ್ ಸ್ಕ್ರೋಲ್ ಡೌನ್ ಮಾಡ್ಕೊಂಬನ್ನಿ.
ಮಾಡ್ಕೊಳ್ಳಿ. ನಾವು ಆವಾಗಲೇ ಮೋಡ್ ಲಿಂಕ್ ನಾವು ಡೌನ್ಲೋಡ್ ಮಾಡಿದ್ವಿ, ಯಾಕಂದ್ರೆ ಅದು ತಲೆ ಕೆಡ್ಸ್ಕೊಂಡು ಹೋಗ್ಬೇಡಿ, ಅದು ಬಿಟ್ಬಿಡಿ. ಇಲ್ಲಿ ತರ್ಡ್ ಲಿವರಿ ಲಿಂಕ್ಸ್ ಅಂತಿದೆ ನೋಡ್ತಾರೆ. ನಮ್ಗೆ ಯಾವ್ದು ಬೇಕಂದ್ರೆ ನಿಮಗೆ ನಾರ್ಮಲ್ KSRTC ಬೇಕಂದ್ರೆ KSRTC ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮಗೆ KSRTC Ashwamedha classic bus ಬೇಕಂದ್ರೆ, ಲಿವರಿ ಫೋಟೋ ಬೇಕಂದ್ರೆ ನೋಡ್ತಾ ಕ್ಲಾಸಿಕ್ ಅಂತಿದೆಯಲ್ಲ, ಈ ಒಂದು ಕ್ಲಾಸಿಕ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಶೇರ್ ಮಾಡ್ಸಿಂದ ಇದು ಕೂಡ ಓಪನ್ ಆಗುವಂಥದ್ದು. ಲಿವರಿ ಕೂಡ ಸೇಮ್ ಪಾಸ್ವರ್ಡ್ ಹಾಕ್ಬೇಕಾಗುತ್ತೆ. ಇಲ್ಲಿ ಪಾಸ್ವರ್ಡ್ ಅಂತಿಲ್ಲ, ಒಂದು ಪಾಸ್ವರ್ಡ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೀವು ಬಸ್ ಮಾಡಿ ಯಾವ್ದು ಪಾಸ್ವರ್ಡ್ ಹಾಕಿದ್ರೆ ಸೇಮ್ ಪಾಸ್ವರ್ಡ್ ಇಲ್ಲಿ ಕೂಡ ಹಾಕಿ. ನಾನು ಪಾಸ್ವರ್ಡ್ ಹಾಕ್ತೀನಿ. ಪಾಸ್ವರ್ಡ್ ಹಾಕಿದ್ಮೇಲೆ ತರ್ಡ್ ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಅಂತ ಇರುತ್ತೆ. ನೀವು ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ನಾನು ಇವಾಗ ಪಾಸ್ವರ್ಡ್ ಹಾಕಿದ್ದೀನಲ್ಲ, ಪಾಸ್ವರ್ಡ್ ಹಾಕಿದ್ಮೇಲೆ ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ 5 ಸೆಕೆಂಡ್ ಬೀಳುತ್ತೆ. 5 ಸೆಕೆಂಡ್ ಮುಗ್ದಾದ್ಮೇಲೆ ಡೌನ್ಲೋಡ್ ಲಿಂಕ್ is ready ಅಂತಿದೆಯಲ್ಲ, ಈ ಒಂದು ಡೌನ್ಲೋಡ್ ಲಿಂಕ್ is ready ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಈ ಥರ ವೈಟಾಗಿ ಬಂತಂದ್ರೆ ಒಂದು ಬ್ಯಾಕ್ ಬನ್ನಿ. ಒಂದು ಬ್ಯಾಕ್ ಬಂದ ತಕ್ಷಣ ಸ್ಟಾರ್ಟ್ ಡೌನ್ ಅಂತ ಬರುತ್ತೆ. ತರ್ಡ್ ಸ್ಟಾರ್ಟ್ ಡೌನ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಇಮಿಡಿಯೇಟ್ಲಿ ನಮಗೆ ಡೌನ್ಲೋಡ್ ಆಗುತ್ತೆ. ನೋಡ್ತಾ ಆಲ್ರೆಡಿ ನಾನು ಡೌನ್ಲೋಡ್ ಮಾಡಿದ್ದೀನಿ, ಅದಕ್ಕೆ ನನಗೆ ಡೌನ್ಲೋಡ್ ಆಗೇನು ಅಂತ ಕೇಳ್ತಿದೆ. ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ಇವಾಗನ ನೀವು ಎರಡು ಕೂಡ ಡೌನ್ಲೋಡ್ ಮಾಡಿದ್ಮೇಲೆ, ಎರಡು ಫೈಲ್ ಕೂಡ ಡೌನ್ಲೋಡ್ ಮಾಡಿದ್ಮೇಲೆ ನೀವು ಜಡಾತ್ರಪ್ಪ ಅಪ್ಲಿಕೇಶನ್ ಓಪನ್ ಮಾಡೋಕ್ಕಾಗುತ್ತೆ. ಸ್ಟಾರ್ಟಿಂಗಲ್ಲೇ ಹೇಳಿದ್ನಲ್ಲ, ಯಾರೆಲ್ಲ ಜಡಾತ್ರಪ್ಪ ಅಪ್ಲಿಕೇಶನ್ ಓಪನ್ ಮಾಡಿಲ್ಲ ಅಂದರೆ ಡೌನ್ಲೋಡ್ ಮಾಡಿಬಿಟ್ಟು ಓಪನ್ ಮಾಡ್ಕೊಳ್ಳಿ. ಜಡಾತ್ರಪ್ಪ ಅಪ್ಲಿಕೇಶನ್ ಓಪನ್ ಮಾಡಿದ್ಮೇಲೆ ಈ ರೀತಿ ನೀವು ಹೋಮ್ ಪೇಜಿಗೆ ಬರುತ್ತೆ. ನಾವು ಸಿಂಪಲಾಗಿ ಏನು ಮಾಡ್ಬೇಕಪ್ಪ ಅಂದರೆ, ಇಲ್ಲಿ ನಮಗೆ ಡೌನ್ಲೋಡ್ ಫೋಟೋ ಅಂತ ಕಾಣುತ್ತಿಲ್ಲ, ಇದು ಎಲ್ಲಾದ್ರೂ ಬಂದಿರುತ್ತೆ, ಒಂದೊಂದ್ಸಲ ತರ್ಡ್ ಬರುತ್ತೆ, ಒಂದ್ಸಲ ಮೇಲೆ ಬಂದಿರುತ್ತೆ. ನೀವು ಡೌನ್ಲೋಡ್ ಫೋಟೋ ನೀಟಾಗಿ ಹುಡ್ಕಾಡ್ಬಿಟ್ಟು ಆ ಒಂದು ಫೋಟೋನ ನೀವು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿದ್ರೆ ಮೇಲೆ ಸರ್ಚ್ ಪಕ್ಕ 3 ಚಿಕ್ಕ 3 ಲೈನ್ ಕಾಣುತ್ತೆ, ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿ. ಡೇಟ್ ಅಂತಿದೆಯಲ್ಲ, ಈ ಒಂದು ಡೇಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಯಾಕಂದ್ರೆ ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೀವು ಲಾಸ್ಟಿಗೆ ಬನ್ನಿ. ಲಾಸ್ಟಿಗೆ ಬಂದು ನೋಡ್ತಿರೋದು ನಮ್ಮ KMS Ashwamedha classic bus mod ಇಲ್ಲಿ ನೋಡ್ತಾ ಇರ್ಬೋದು. ಲಿವರಿ ಫೋಟೋ ಕೂಡ ತಗಡೆ ಡೌನ್ಲೋಡ್ ಆಗಿದೆ. ಲಿವರಿ ಫೋಟೋ ಕೂಡ ಕೆಳಗಡೆ ಡೌನ್ಲೋಡ್ ಆಗಿದೆ. ಅಲ್ಲಿ ನೋಡ್ತಿರೋದು ಮೇಲೆ ವೈಟ್ ಫೈಲ್ ಇದೆಯಲ್ಲ, ನಮ್ಮ ಅಶ್ವಮೇಧ KSRTC ಅದೇ ಆಗಿರುತ್ತೆ. ಅದ್ರ ಮೇಲೆ ಲಾಂಗ್ ಪ್ರೆಸ್ ಮಾಡ್ಕೊಳ್ಳಿ ಆ ಒಂದು ವೈಟ್ ಫೈಲ್ ಮೇಲೆ. ಅದ್ರ ಮೇಲೆ ಒತ್ತಿಡ್ರಿ. ಒತ್ತಿಡ್ಬಿಟ್ಟು ತಗಡೆ ಕಟ್ ಅಂತ ಬರುತ್ತೆ CUT, ನೀವು ಕಟ್ ಮೇಲೆ ಕ್ಲಿಕ್ ಮಾಡಿ. ಮೇಲೆ ಡೌನ್ಲೋಡ್ ಅಂತ ದೊಡ್ಡದಾಗಿಲ್ಲ, ಆ ಒಂದು ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಮಗೆ ನೆಕ್ಸ್ಟು ಡಿವೈಸ್ ಸ್ಟೋರೇಜ್ ಅಂತೇಳಿ ಈ ಒಂದು ಡಿವೈಸ್ ಸ್ಟೋರೇಜ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನಮಗೆ ನೆಕ್ಸ್ಟು ಇಲ್ಲಿ ಬಸ್ಸಿಡ್ ಅಂತ ಒಂದು ಫೋಲ್ಡರ್ ಬರುತ್ತೆ. ಈ ಒಂದು ಫೋಲ್ಡರ್ ಅಷ್ಟೇ ಕೂಡ ಒಂದೊಂದ್ಸಲಿ ಪೂರ್ತಿ ತಡೆ ಬಂದಿರುತ್ತೆ, ಒಂದೊಂದ್ಸಲಿ ಮಧ್ಯದಲ್ಲಿ ಬಂದಿರುತ್ತೆ. ನೀವು ನೀಟಾಗಿ ಆ ಒಂದು ಫೋಲ್ಡರ್ನ ಓಪನ್ ಮಾಡಿಬಿಟ್ಟು ಹುಡ್ಕಾಡ್ಬಿಟ್ಟು ಓಪನ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಮಗೆ ಇಲ್ಲಿ ಮೋಡ್ಸ್ ಅಂತಿದೆ, MODS ಅಂತ ಈ ಒಂದು ಮೋಡ್ಸ್ ಫೋಲ್ಡರ್ನ ನೀವು ಓಪನ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಮ್ಗೆ ರಟ್ಪಟ್ ಥರ ಸಿಂಬಲ್ ಇದೆ ಪೇಸ್ಟ್, ನೀವು ಇಲ್ಲಿ ಪೇಸ್ಟ್ ಮಾಡ್ಬೇಕು ಹೋಗ್ಬೇಕನ. ಇಲ್ಲಿ ಪೇಸ್ಟ್ ಮಾಡಿದ್ರೆ ಮುಗ್ದೋಯ್ತನ. ಇಲ್ಲಿ ಪೇಸ್ಟ್ ಮಾಡಿದ್ರೆ ಮುಗ್ದೋಯ್ತು. ಇವಾಗ ನಮ್ಮ ಅಶ್ವಮೇಧ KSRTC bus ಗೇಮಲ್ಲಿ ಆ್ಯಡ್ ಆಗಿದೆ ಅಂತಲೇ ಅರ್ಥ. ಇವಾಗ ನಿಮ್ಮ ಗೇಮ್ನ ಓಪನ್ ಮಾಡ್ಕೊಳ್ಳಿ. ಗೇಮಲ್ಲಿ ಎಲ್ಲಿ ಬಂದಿದೆ ನಮ್ಮ ಬಸ್ ಅಂತ ತೋರಿಸ್ಕೊಡ್ತೀನಿ. ನೀವು ಗೇಮ್ನ ಓಪನ್ ಮಾಡ್ಕೊಂಡ್ಮೇಲೆ ಎಲ್ಲಿ ಬಂದಿದೆಪ್ಪ ನಮ್ಮ ಅಶ್ವಮೇಧ ಕ್ಲಾಸಿಕ್ ಬಸ್, ಎಲ್ಲಿ ಬಂದಿದೆ ಗುರು, ಬಂದಿಲ್ಲ ಅಂತ ನೀವು ಕೇಳ್ಬೋದು. ಗೇಮ್ನ ಓಪನ್ ಮಾಡ್ಕೊಂಡ್ಮೇಲೆ ಇಲ್ಲಿ ಲೆಫ್ಟ್ ಸೈಡ್ ನಮಗೆ ಗ್ಯಾರೇಜ್ ಅಂತಿದೆಯಲ್ಲ, ಈ ಒಂದು ಗ್ಯಾರೇಜ್ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಕ್ಲಿಕ್ ಮಾಡಿದ್ಮೇಲೆ ನಮ್ಗೆ ಆ ಸೈಡ್ ಸೈಡ್ ಆರೋ ಮಾರ್ಕ್ ಕಾಣುತ್ತೆ. ನೀವು ಯಾವುದಾದ್ರ ಮೇಲೆ ಒಂದು ಕ್ಲಿಕ್ ಮಾಡಬೇಕನ್ನ ನಿಮ್ಮ ಅಶ್ವಮೇಧ ಕ್ಲಾಸಿಕ್ ಬಸ್ ಮೋಡ್ ಬರಗಂಟ ನೀವು ಕ್ಲಿಕ್ ಮಾಡ್ತಾ ಇರಬೇಕಾಗುತ್ತೆ. ಇಲ್ಲೇ ಬಂದಿರುತ್ತೆ. ನೀವು ಯಾವುದಾದ್ರು ಗೇಮಲ್ಲಿ ಆ್ಯಡ್ ಮಾಡಿದ್ರೆ ಅದೆಲ್ಲ ಕೂಡ ತೋರಿಸ್ತಾ ಇರುತ್ತೆ. ನೀಟಾಗಿ ಇಲ್ಲಿ ನೀವು ಚೆಕ್ ಮಾಡ್ಕೊಳ್ಳಿ. ನೋಡ್ತಾರೆ ಗುರು ಬಂದಿದೆ, ನೋಡ್ತಾ ಇರೋದು ತುಂಬ ಮಸ್ತಾಗಿರುವಂಥ ಅಶ್ವಮೇಧ KSRTC bus mode ಆಗಿರುತ್ತೆ. ಇಲ್ಲಿ ತರ್ಡ್ ಯೂಸ್ ಅಂತಿಲ್ಲ, ಈ ಒಂದು ಯೂಸ್ ಮೇಲೆ ಕ್ಲಿಕ್ ಮಾಡಿ. ಎಸ್ ಅಂತ ಬರುತ್ತೆ, ಇಲ್ಲಿ ಎಸ್ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ಮೇಲೆ ನೋಡ್ತಾ ಇರ್ಬೋದು, ಇಲ್ಲಿ ಸಾಂಗ್ ಸಿಂಪಲ್ ಮುಖಾಂತರ ಚುಕ್ಕೆ ಚುಕ್ಕೆ ಅದೆಲ್ಲ ಸೆಂಟ್ರಲ್ಲಿ ನಾವು ಅಶ್ವಮೇಧ ಕ್ಲಾಸಿಕ್ ಲಿವರಿ ಫೋಟೋ ಕೂಡ ಡೌನ್ಲೋಡ್ ಮಾಡಿದ್ವಲ್ಲ, ಆ ಒಂದು ಫೋಟೋ ನಮ್ಮ ಗ್ಯಾಲರಿಯಲ್ಲಿ ಸೇವ್ ಆಗಿರುತ್ತೆ. ಇಲ್ಲಿ ಸಾಂಗ್ ಸಿಂಪಲ್ ಮುಖಾಂತರ ಚುಕ್ಕೆ ಚುಕ್ಕೆದಲ್ಲಿ ನೀವು ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಮಗೆ ಲೆಫ್ಟ್ ಸೈಡಲ್ಲಿ ಬ್ರೌಸ್ ಲಿವರಿ ಅಂತಿದೆ, ಅದ್ರ ತಗೊಂಡು ಒಂದು ಬಾಕ್ಸ್ ಇದೆ, ಆ ಒಂದು ಬಾಕ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ನನಗೆ ಮೇಲೆ ಬ್ರೌಸ್ ಲಿವರಿ ಅಂತಿದೆ, ಆ ಒಂದು ಬ್ರೌಸ್ ಲಿವರಿ ಮೇಲೆ ಕ್ಲಿಕ್ ಮಾಡಿ. ನಿಮಗೆ ನೆಕ್ಸ್ಟ್ ಡಿವೈಸ್ ಗ್ಯಾಲರಿ ಅಂತ ಬರುತ್ತೆ. ಡಿವೈಸ್ ಗ್ಯಾಲರಿ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ, ಯಾಕಂದರೆ ನಿಮ್ಮ ಗ್ಯಾಲರಿ ಓಪನ್ ಆಗುತ್ತೆ. ಡಿವೈಸ್ ಗ್ಯಾಲರಿ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದಮೇಲೆ ನೆಕ್ಸ್ಟ್ ಅಲ್ಲಿ ಮೇಲೆ ನೋಡ್ತಿರ್ಬೋದು, ಇಲ್ಲಿ ಕಾಣಿಸ್ತಾ 3 ಲೈನ್ಸ್, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಡೌನ್ಲೋಡ್ಸ್ ಅಂತಲೇ ಕೊಡಿ. ನೀವು ಲಿವರಿ ಫೋಟೋ ಡೌನ್ಲೋಡ್ ಮಾಡಿದ್ರೆ ನಿಮಗೆ ಸ್ಟಾರ್ಟಿಂಗ್ ಎಲ್ಲ ತೋರಿಸ್ತಾ ಇರುತ್ತೆ. ನೋಡ್ತಾರೆ ನಾನು ಫೋಟೋ ತೋರಿಸ್ತಾ ಇದೆ ಫಸ್ಟಲ್ಲೇ ಅಶ್ವಮೇಧ KSRTC photo ನೋಡ್ತಾ ಇಲ್ಲ ಕ್ಲಾಸಿಕ್ ಬಸ್. ಆ ಒಂದು ಫೋಟೋ ಮೇಲೆ ನೀವು ಸಿಂಪಲಾಗಿ ಒಂದು ಕ್ಲಿಕ್ ಮಾಡ್ಕೊಳ್ಳಿ ಗುರು. ನೋಡ್ತಾ ಇದ್ದಲ್ಲ, ಒಂದು ಕ್ಲಿಕ್ ಮಾಡಿದ್ರೆ ಮುಗ್ದೋಯ್ತು. ನಮ್ಮ ಅಶ್ವಮೇಧ KSRTC ಬಂದ್ಬಿಟ್ಟು ಲಿವರಿ ಕೂಡ ಅಪ್ಲೈ ಆಗುತ್ತೆ. ನೋಡ್ತಾ ಇಲ್ಲ, ಮಸ್ತಾಗಿರುವಂಥ ಲಿವರಿ ಕೂಡ ಆಗಿರುತ್ತೆ. ನೋಡ್ತಾ ಇರ್ಬೋದು ಲಿವರಿ ಎಲ್ಲ ಅಪ್ಲೈ ಆಗಿದೆ. ಇದು ನೀವು ಆ್ಯಡ್ ಮಾಡಿದ್ರೆ ನಮಗೆ ಲೆಫ್ಟ್ ಸೈಡಲ್ಲಿ ಅಪ್ಲೈ ಅಂತಿದೆ, ಒಂದು ಅಪ್ಲೈ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ತುಂಬ ಜನ ಲಿವರಿ ಆ್ಯಡ್ ಮಾಡ್ತಾರೆ, ಬಟ್ ಅಪ್ಲೈ ಮೇಲೆ ಕ್ಲಿಕ್ಕೇ ಮಾಡಲ್ಲ, ಬಂದಿಲ್ಲ ಅಂತ ಕಮೆಂಟ್ ಹಾಕ್ತೀರಾ. ನಿಮ್ಗೆ ಲಿವರಿ ನೀವು ಬಸ್ಸಿಗೆ ಅಪ್ಲೈ ಮಾಡಿದ್ಮೇಲೆ ನಿಮ್ಗೆ ಲೆಫ್ಟ್ ಸೈಡಲ್ಲಿ ಅಪ್ಲೈ ಅಂತಿದೆ ನೋಡ್ತಾರೆ ಗ್ರೀನ್ ಕಲರ್, ಆ ಒಂದು ಅಪ್ಲೈ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮಗೆ ಯೂಸ್ ಮನಿ ಬೇಕಾದ್ರೆ ಕೇಳುತ್ತೆ, ಫ್ರೀ ಬೇಕಾದ್ರೆ ಕೊಡುತ್ತೆ. ನೀವು ಫ್ರೀನೇ ಕೊಡಿ, ನಿಮಗೆ ಬೆಸ್ಟ್ 30 ಸೆಕೆಂಡ್ ಅಡ್ವರ್ಟೈಸ್ಮೆಂಟ್ ಬರುತ್ತೆ. ನಾನು ಯೂಸ್ ಮನಿ ಕೊಡ್ತೀನಿ. ನೋಡ್ತಾ ಇರೋದು ಗೇಮಲ್ಲಿರುವಂಥ ಕಾಯಿನ್ಸ್ ಇರುತ್ತೆ, ರಿಯಲ್ ಕಾಯಿನ್ಸ್ ಎಲ್ಲ ಓಕೆನಾ. ನೋಡ್ತಾ ಇರೋದು ನಮ್ಮ ಬಸ್ ಸಿಮ್ಯುಲೇಟರ್ ಅನ್ನೋ ಗೇಮ್ಗೆ ಅಶ್ವಮೇಧ KSRTC ಬಂದ್ಬಿಟ್ಟು ಆ್ಯಡ್ ಆಗಿರುವಂಥದ್ದು ನೋಡ್ತಾ ಇರಲ್ಲ. ಸಿಂಪಲ್ ಆಗಿ ತಿಳಿಸ್ಕೊಟ್ಟಿದ್ದೀನಿ ಯಾವ ರೀತಿ ಒಂದು ಬಸ್ನ ಡೌನ್ಲೋಡ್ ಮಾಡೋದು ಮತ್ತು ಯಾವ ರೀತಿ ಗೇಮ್ ಮಾಡಿ ಆ್ಯಡ್ ಮಾಡೋದು ಅಂತ ನಿಮ್ಗೆ ಎಲ್ಲರೂ ಕೂಡ. ಮತ್ತು ಈ ಒಂದು ಮೋಡ್ ಹೇಗಿದೆ ಅಂತ ತಗಡೆ ಕಮೆಂಟ್ ಮಾಡಿ. ಇದೇ ರೀತಿ ನಿಮಗೆ ಹೆಚ್ಚಿನ ವೀಡಿಯೋಸ್ಗಾಗಿ ನಮ್ಮ ಚಾನಲ್ನ ಮರೀದಿರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಇದೇ ರೀತಿ ಯೂಸ್ಫುಲ್ ವೀಡಿಯೋಸ್ಗಳು ಕನ್ನಡದಲ್ಲಿ ಬರುತ್ತಿರುತ್ತೆ. ಈ ಒಂದು ವಿಡಿಯೋ ನಿಮ್ಗೆ ಏನಾದರೂ ಯೂಸ್ಫುಲ್ ಆಗಿದ್ರೆ ತಗಡೆ ಕಮೆಂಟ್ ಹಾಕಿ, ನಿಮ್ಮ ಅನಿಸಿಕೆನ ಕಮೆಂಟ್ ಹಾಕಿ. ತುಂಬ ಜನ ಕಮೆಂಟ್ ಹಾಕಲ್ಲ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಎಲ್ಲರೂ ಕೂಡ ಅಶ್ವಮೇಧ KSRTC ಬಸ್ನ ಡೌನ್ಲೋಡ್ ಮಾಡ್ಕೊಂಬಿಟ್ಟು ಎಲ್ಲರೂ ಕೂಡ ಎಂಜಾಯ್ ಮಾಡಿ, ನಿಮ್ಮ ಫ್ರೆಂಡ್ಸು ಕೂಡ ಶೇರ್ ಮಾಡಿ. ಅಶ್ವಮೇಧ KSRTC bus ಯಾವಾಗ ರಿಲೀಸ್ ಆಗುತ್ತೆ, ಯಾವಾಗ ರಿಲೀಸ್ ಆಗುತ್ತೆ ಅಂದ್ಬಿಟ್ಟು ತುಂಬ ಜನ ಇನ್ಸ್ಟಾಗ್ರಾಮಲ್ಲೆಲ್ಲ ಮೆಸೇಜ್ ಮಾಡ್ತಾಯಿದ್ರು. ಅದಕ್ಕೆ ನಿಮ್ಮ ಫ್ರೆಂಡ್ಸು ಕೂಡ ಅವರು ಕೂಡ ಗೊತ್ತಿರಲ್ಲ, ಸಡನ್ನಾಗಿ ರಿಲೀಸ್ ಮಾಡಿದರೆ. ಅದಕ್ಕೆ ನಿಮ್ಮ ಫ್ರೆಂಡ್ಸು ಕೂಡ ಒಂದು ವಿಡಿಯೋನ ಶೇರ್ ಮಾಡಿ, ಅವರು ಕೂಡ ಈ ಒಂದು ಅಶ್ವಮೇಧ KSRTC ಬಸ್ನ ಡೌನ್ಲೋಡ್ ಮಾಡಲಿ, ಅವರು ಕೂಡ ಎಂಜಾಯ್ ಮಾಡಿ ಫ್ರೆಂಡ್ಸ್. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಲಿ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನಿಮ್ಗೆ ಹೊಸ ಹೊಸ ವಿಡಿಯೋಸ್ಗಳು ಕನ್ನಡದಲ್ಲಿ ಬರುತ್ತಾ ಇರುತ್ತೆ. ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕೆ ನಿಮ್ಗೆಲ್ಲರೂ ಕೂಡ ಧನ್ಯವಾದಗಳು.